ಮನಸ ಏನೇನ ಕಟ್ಟಿಕೊಂಡ ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಆಹಾ. ಏ ಏ ಏ, ನಿನ್ನ ಕೊನೆಗಟ್ಟು ಕೊಂಡ್ಕೊಂಡ್ ಬರ್ಲಿ, ನಿನ್ನ ಹಾದಿಗೆಟ್ಟು ಹಾಡ್ಕೊಂಡ್ ಬರ್ಲಿ. ಅಯ್ಯೋ ನಂದು ಹರಿತು ಹರಿತು, ಮತ್ತು ಹೊಡಿದ್ರು ನಂದು ಹೊಡೀತು.
ಯಪ್ಪ ನಂದು ಮುರಿತ್ರು ಯಪ್ಪ, ಮುರಿದು ಮೂರ ಬಟ್ಟಿ ಆಗಿ ಹೋಯ್ತ್ರು ಯಪ್ಪ.
ಲೇ ಲೇ ಲೇ, ಕಾಕಿ ಹಾಕಿದ ಹೈವನ ಏನದ ಮುರಿದಿದ್ದು? ಅಲ್ಲ, ಯಾಕ ಎರಡು ಕಣ್ಣು ಕಾಣಿಸಂಗಿಲ್ಲೇನ? ಕಣ್ಣು ಕಿತ್ತ ಕೈ ಯಾಕೆ ಕೊಡ್ಲ?
ನೀ ನೆತ್ತಿ ಮ್ಯಾಗ ಕಣ್ಣಿಡ್ಕಿಸಿ ನನಗ್ ಬಂದ ಹೇದಿ. ಏ ಹುಡುಗಿ, ಇಂಥ ಹುಡುಗ ಹಾದಿ ಮ್ಯಾಗ ನಿಂತು ಇಂಥ ಲವ್ ಸಾಂಗ್ ಹಾಡ್ಲಕತ್ತನಪ್ಪ ಅಂದ್ರ ನಿನ್ನ ಕಣ್ಣಾಗೇನ ನಮ್ಮ ಸೌಕರ್ಯಮ್ಮಿ ಪತ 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 ಏತಾವೇನು?
ಹಾ ಹಾ, ಹೇಳ್ತಾನಲ್ಲ. ಲೇ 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 ಕಾಕಿ, ಇಲ್ಲಿ ನೋಡ, ಈ ಹೆಣ್ಣು ತಡವಿ ಸುಮ್ಮನೆ ಮಣ್ಣು ಮುಖಕ್ಕೆ ಹೋಗ್ಬೇಡ, ಸರಳ ಬಂದ ದಾರಿಗೆ ಹೋಗ್ಬೇಡ, ಇಲ್ಲ ಅಂದ್ರ ಸುದ್ದಿನ ಬೇರೆ ಐತಿ.
ಪಪ್ಪರಿ ಹುಡುಗಿ, ತೂತು ಬಿದ್ದ ಮೊಸರು ಗಡಿಗಿ,
ಹಾ ಹೌದೌದು, ಮುರ್ಕೊಂದಿಲ್ಲ ನಿಂದ.
ಹಳ್ಳಿ ಹಿಡಿದು ದಿಲ್ಲಿ ತಕ ಬೆಳ್ಳಿ ಹೇರಿ, ಬಾಂಬೆ ಹಿಡಿದು ಸೋಲಾಪುರ ತಕ ಬಂಗಾರ ಹೇರಿ ತಂದ ಮಗನ್ನ, ಕನ್ಯಾಕುಮಾರಿ ಹಿಡಿದು ಕಾಶ್ಮೀರ ತಕ ಕಾವೇರಿ ನೀರು ಕುಡ್ಕುದ ಈ ಕಾಕಿಗೆ ಜಾಕಿ ಅಂತೀಯಲ್ಲ, ನಾ ಯಾರು ಗೊತ್ತೇನು?
ಹ್ಮ್ ಹ್ಮ್ ಹಾ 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 ಹಾ.
IPS ಪದವಿ ಪಡೆದ ಹುದ್ದೆ ಪಡೆದವನ.
ಲೇ ಲೇ, ಪಡೆದಿ ಬೀರ್ ಪಕ್ಕೀರ. ಅಲ್ಲ, ಈ ಹೆಣ್ಣು ತಡಿವಿ ಮಣ್ಣು ಮುಖಕ್ಕೆ ಹೋಗ್ಬೇಡ, ಸುಮ್ಮನೆ ಹೆಣ್ಣು ಶಿವನ ಊರ್ಗಣ್ಣಂತ ತಡಿಲಾರ್ದ ತಿಪ್ಪನಗತಿ ಏನಾರ ಮಾತಾಡಕ್ ಹೊಂಟೇನ್ ತಿಳ್ಕೊ, ನಿನ್ನ ಮೂಲ್ಯನ ಮನೆಗೆ ಹಣ್ಯಾಕ್ ಬರ್ತೈತಿ ಲೇ ಕಾಕಿ ಬಲೆ ಝಾಕಿ.
ಯಾಕೆ ಇರ್ಲಕ್ಕ ಈ ಕಾಕಿಗೆ ಜಾಕಿ ಇಡು ಅಂತೀಯಲ್ಲ, ನಾನು Indian public service, IPS ಅಂದ್ರಪ್ಪ ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್.
ಹಾ ಹೌದೌದೌದು.
ಆದ್ರೆ ಅವರು ಈ ಸಮಾಜ ಕಳ್ಳ ಕದಿಮರಿ ಹಿಡಿದು ಶಾಂತಿ ಇಡ್ತಾರ.
ಹಾ ಹಾ. ಏ ಅಂದ್ರೆ ಏನು ಮತ್ತೆ ಹೆಂಗ?
ಆದ್ರೆ ನಾ ಹಂಗಲ್ಲ, Indian public service.
Public service.
ಸಲಾ ತುಳ್ಳೂರು ಮಾಶಾಳ್ ಕರಜ್ಗಿ, ಅಕ್ಕಲ್ಗೋಡು ಸೋಲಾಪುರ ರಂಗ್ ಭವನ್, ಹಿಂಗ ನಾವು ವಡಾಪಾವ್ ಹೊಡೆಯೋ ಡ್ರೈವರ್ಗಳು.
ಹಾ ಹಾ. ಅಂದ್ರೆ ನೀವು ಪೊಲೀಸ್ ಡ್ಯೂಟಿ ಮಾಡೋಣ ಮತ್ತೆ ಗೊತ್ತಾಗೋಲ್ದ?
ಅಲ್ಲ ಅಲ್ಲ, ಪೊಲೀಸ್ ಡ್ಯೂಟಿ ನಾವು ಮಾಡೋರಲ್ಲ.
ಅಲ್ಲ ಅಲ್ಲ, ಹಾ.
ಈಗ ನಿನಗೆ ಹೇಳಿದ ನಾವು ಅದೇ ಡ್ಯೂಟಿ ಮಾಡೋರು, ವಡಾಪಾವ್ ಹೊಡೆಯವರು.
ಓ, ಅದನ್ನ ಮಾಡವ ಅಂದ್ರೆ ನೀ ಅಲ್ಲ, ಅವನು ನಿಮ್ಮಂತ ಗಂಡ್ಮಕ್ಳು ನೋಡಿದ್ರೆ, ಪೊಲೀಸರು ನೋಡಿದ್ರ ಜನರನ್ನ ರಕ್ಷಣೆ ಮಾಡೋರು ಅಂತ ನಾವು ತಿಳ್ಕೊಂತೀವಿ.
ಹಾ
ನೀ ನೋಡಿ ಏನು ಹೇಳಕತ್ತಿಲ್ಲ, ಇದು ಒಂದು ನನಗೆ ತಿಳಿವಲ್ದ, ಸ್ವಲ್ಪ ತಿಳಿಸ್ತೀವಿ, ವಿವರವಾಗಿ ಹೇಳಿದ್ರೆ ತಿಳ್ಕೊಂತೀವಿ.
ಹಾ ವಿವರವಾಗಿ ಹೇಳಬೇಕಪ್ಪ ಅಂದ್ರ ಈ ಪೊಲೀಸರು ಏನಾರಲ್ಲ ಹೊಡಪೇಟ ಜಗಳ ಕಲಾಗತಿ ಅವರು ಶಾಂತಿ ಸಮಾಧಾನ ಇಡ್ತಾರ.
ಅಂದ್ರ
ನಾವು ಇಂಡಿಯನ್ ಪಬ್ಲಿಕ್ ಸರ್ವಿಸ್ ಅಂದ್ರ ನಮ್ಮ ಯಂಗ್ ಹುಡುಗರಿಗೆ ಏನು ಪ್ರಾಬ್ಲಮ್ ಅದ ಅವ್ರಿಗೆ ಸಾಲ್ವ್ ಮಾಡೋರು ನಾವು ಡ್ರೈವರ್ಗಳು.
ಅಂದ್ರೆ ನೀವು ಗಾಡಿ ಹೊಡಿತೀರಾ?
ಅವನು ನನ್ನ ಗಾಡಿ ಹೊಡ್ಯೋದು ಏನು ಕೇಳ್ತೆ? ಸೋನಾಲಿಕ ಟ್ರ್ಯಾಕ್ಟರ್ ಕರ್ಕಿ ಕಣಗಲ್ ಹೊಲದಾಗ ಸಿಂಗಲ್ ಫಾಳ್ ಇಳಿಸಿ ನಮ್ಮ ಪರಸು ಕೂಲೂರು ಅಣ್ಣನ ಹಾಡ ಹಚ್ಚಿ ಬಿಟ್ಟಪ್ಪ ಅಂದ್ರ ಸಂಜಿಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಹುಡುಗಿ ಹತ್ತಿದಲು ಮನಿ ಕಳೆಯ, ಬಂಗಾರ ಬೆಳ್ಳಿ ಯಾತಕ್ಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಇಳಿಸಿ ಹಾ ಹಾ
ಈ ಹಾಡ ಹಚ್ಚಿಬಿಟ್ಟಪ್ಪ ಅಂದ್ರ ಹೊಲ ಯಾವದು, ಬಾಂದ್ ಯಾವದು, ರೋಡ್ ಯಾವದು, ಪೂರ್ಣ ಹೋಗಿ ಖಡ್ಡಾದಾಗ ಬೀಳತಕ ಅವಾಗ ಅರಿವಿರಲ್ಲ ನೋಡ್ ನಮ್ಮ ಡ್ರೈವರ್ಗಳು.
ಹಾ ಹಾ ಅಯ್ಯೋ ನನ್ನ ಜನ, ನಮ್ಮ ಮನೆ ಖಾನ ನೀ ಗಾಡಿ ಹೊಡಕ ಬಾರಿ ಶಾನಿ ಅದಂಗ ಅಂತ ಅಂದಲ್ಲೋ ನನ್ರಾನ.
ಛೇ ನೋಡ್ರಿ ಏನ್ ಕೇಳ್ತಾಳಕಿ, ಗಾಡಿ ಹೊಡಿತಿ ಅಂತ ಕೇಳ್ಬೇಡ, ನಾವು ಹುಟ್ಟಿರುದ ನಿಮ್ಮಂತ ಗಾಡಿ ಹೊಡ್ಲಿಕ, ನೀವು ಅಂದ್ರ ರೆಡಿನ.
ಅಲ್ಲ ಮತ್ತ ಗಾಡಿನ ಹೊಡೆದು ಹೊತ್ತಿರೋ ತನ ಹೊಡಿದೈತಿಪ್ಪಿ. ಈಗ ಟ್ರೈನಿಂಗ್ ಜಗಕ್ಕೆ ಹೋಗ್ಬೇಡ. ಇಲ್ಲ ನೀ ಗಾಡಿ ಹೊಡಿತೀನಿ ಅಂತಂದ್ರ ಇವತ್ತ ನಮ್ಮಪ್ಪಗೆ ಫಿಕ್ಸ್ ಆಗಿ ಹೇಳಿ ನೀನು ಇಟ್ಕೊಂಡ್ಬಿಡ್ತೀನಿ ಅಂತ ಹೊಡ್ಯಾಕ ಗಾಡಿ ಹೊಡಿತಿಲ್ಲ ಮತ್ತ
ಹೊಳ್ಳಿಗೆ ತಯಾರಿದ ಮಾಸ್ತರ ಜಾಡ್ಸ.
ಜಾಡ್ಸಿ ಬಿಡೋಣ ಮತ್ತ ಗಾಡಿ ಟ್ರೈನಿಂಗ್ ಮಾಡ್ಬೇಕಲ್ಲ.
ನಿಜ ಹೇಳತೇನೆ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ.
ಏನಂತ
ಹೌದು, ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೇಳ.
ಹೌದು. ಆಹಾ, ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳೋ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದು. ಲಲ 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 ಲಲ.
ಓ ಕಾಳಪ್ಪನವರು, ಏನ್ ಈ ಕಡೆ?
ತೂ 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 ತೂ. ಮಾಡಬಾರ್ದು ನೋಡ್ರಿ, ಮಾಡಬಾರ್ದು. ಊರಾಗಿನ ಪುಡಾರಿದಿಂದ ಎಂದೂ ಮಾಡಬಾರ್ದು. ಕೆಲಸ ಮಾಡಿದ್ರೆ ಬಿ ಬೈತಾರ, ಕೆಲಸ ಮಾಡಲಿಲ್ಲ ಅಂದ್ರೆ ಬಿ ಬೈತಾರ. ಯಾವಾಗ ಲಾಡ್ಕಿ ಬೈನ್ ರೊಕ್ಕ ಸಿಗಲಿಕ್ಕೆ ಚಾಲು ಆಗ್ಯಾವ, ನಮ್ಮ ಕಾರ್ಯಕರ್ತರ ಹೊಟ್ಟೆಯಾಗ ಬೆಂಕಿ ಬಿದ್ದಂಗೆ ಆಗ್ಯದ ನೋಡ್ರಿ. ಅಲ್ರಿ, ಅವರು ಹ್ಯಾಂಗೆ ಮಾಡ್ಯಾರ ನೋಡ್ರಿ. ಗೃಹಲಕ್ಷ್ಮಿ ತೆಗೆದ್ರು ಹೆಣ್ಮಕ್ಳಿಗೆ ಕೊಟ್ರು, ಇನ್ನು ಬರ್ಚಾರ್ಜ್ ತೆಗೆದ್ರು ಹೆಣ್ಮಕ್ಳಿಗೆ ಕೊಟ್ರು, ಲಾಡ್ಕಿ ಬೈಣ ಅಂತೇಳಿ ತೆಗೆದ್ರು ಅದು ಅವರಿಗೆ ಕೊಟ್ರು. ಅಷ್ಟೇ ಯಾಕ್ರಿ, ಪ್ರೆಗ್ನೆಂಟ್ ಹಿಡ್ಕೊಂಡು ಡಿಲಿವರಿ ತನ ಅವರಿಗೆ. ಪ್ರೆಗ್ನೆಂಟ್ ಕಾರಣ ಅದು ಕಾರಣಕರ್ತರಿಗೆ ಒಂದು ಶಂಬರೇ ಕೊಡೋದ್ರಿ. ಅವ್ರು ಏನ್ರಿ ಇದಕ್ಕೆ ಹೋದಲ್ಲ ಅಟ್ಟಿ ಮೀಟಿಂಗ್ ಮಾಡ್ತಾರೆ, ಬಂದು ಮನ್ಯಾಗ ಕೂತಿ ಬಿಡ್ತಾರೆ. ನಮ್ದು ಹಂಗಿಲ್ರಿ, ಪ್ರಚಾರ ಮಾಡೋರು ನಾವು, ಜೆಂಡಾ ಹಿಡ್ದ ಜೈ ಹೊಡೆಯವ್ರು ನಾವು, ಬಂದ ಮ್ಯಾಲ ಮತ್ತೆ ಕುಡ್ದು ಕುಣಿಯವ್ರು ನಾವು. ಅದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಹೇಳಿಬಿಟ್ಟಿವಿ ನೋಡಿ, ಬರ ಬಬ್ಬಿ ತಿಂಗಳಟ್ಟಿಗೆ ಜೋಕುಮಾರ್ ಬಾಬು ಭತ್ತ ಅಂತೇಳಿ ಎಲ್ಲರಿಗೂ 2200 ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ಅಲ್ಲ, ನನ್ನ ಮಗಳು ಕೆಂಚಬೈಲಿ ಕಾಣಿಸಲ್ಲ ಹೇಳಲ್ಲ, ಗಣಸು ಮಕ್ಕಳದಾಗ ಯಾಕೆ ಹುಡಿಯಾಕತ್ತಿರಿತ್ರಿ? ನನ್ನ ಮಗಳಿಗೆ ಹೆಣ್ಮಕ್ಳಂದ್ರೆ ಹಾಗೇ ಅದಲ್ಲ. ಅಪ್ಪನ ಗುಣ ರೀ. ನಮ್ಮ ಗಣಸರಂದ್ರೆ ಆಗಿ ಬರಲ್ರಿ. ಕೆಂಚು ಬೇ ಕೆಂಚವ್ವ.
ನಾನು ಇಲ್ಲೇ ಇದ್ದೀನಪ್ಪ. ನಾನು ಅಯ್ಯಪ್ಪ, ನಾನು ಸ್ವಲ್ಪ ದೇವ್ರಿಗೆ ಹೋಗಿ ಬರ್ದ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ತಡ ಆಯ್ತಪ್ಪ.
ತಡ ಆಯ್ತು, ನಿಮ್ಮ ಮೌನ ಜಡ ಆಯ್ತು.
ಹಂಗ್ಯಾಕಂತಿಪ್ಪ?
ಮಾರಿ ನೋಡಿದ್ರೆ ಕಾಳು ತೆನಿ ಆಗ್ಯದ, ಹಣಿ ಮೇಲೆ ಇವತ್ತಿ ಪಟ್ಟಲ್ಲ ಕಸ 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 ತ್ಯಾಕಿ.
ಮೈ ಇದ್ರ ಕಂಡಪಡಿ ಧುಮ್ಮಣಾಗೈತಿ. ಏನು ನಿಮ್ಮ ಅವ್ನ ಕುಣ್ಯಾದ್ರ ಹುಣ್ಸಿಗೆ ಹೊಡೆದಿರಿ ಏನು ಮಾಡ್ರಿ?
ಏ
ಕೊಳಕ ನಾರಕೈತೈತೆ ನಿಮ್ಮ ಅವನು ಏನಿದು?
ತೋ ನೀನವ್ರ ಅದೆಲ್ಲ ಹಂಗಿಲ್ಲಪ್ಪ. ನಾನು ದೇವ್ರ ದರ್ಶನ ಮಾಡ್ಕೊಂಡ್ ಬರಕತ್ತಿದ್ನ, ಅಷ್ಟ್ರಾಗ
ಬೇಸಿಗೆಯಿಂದ ಬಿಡ್ತಾವ ಕಟ್ನೀರ. ಸೌಕಾರ
ನಾ ಹೊಡಿತೀನಿ.
ಸೌಕಾರ, ನಮ್ಮ ಗಾಡಿ ಸ್ವಲ್ಪ ಸ್ಪೀಡ್ ಐತ್ರಿ, ನಿಮ್ಮ ಮಗಳ ಅಡ್ಡ ಬಂದಳ್ರಿ, ಆಕಿಗೆ ಸ್ವಲ್ಪ ಟಚ್ ಆಯ್ತ್ರಿ, ಆಕಿ ತೆಳಗ ಬಿದ್ದಳ್ರಿ, ಆಕಿ ಹರಿತ ತೆಳ ಬಿದ್ದಳ್ರಿ, ನಾ ಮುರಿತ ತೆಳ ಬಿದ್ದ.
ಏ
ನಿಮ್ಮ ಮಗಳ ಎಬ್ಬಸಿ ನೋಡ್ದ, ಆಕಿದ ಹರಿದಿದ್ದಿಲ್ಲ, ನಾನು ಮುರಿದಿದ್ದಿಲ್ಲ ಸಾವ್ಕಾರ. ಸಾರಿ ರೀ ಸಾವ್ಕಾರ, ಸಾರಿ
ಎಲ್ಲೋ ಮಗನ, ನನ್ನ ಮಗಳಿಗೆ ಗಾಡಿ ಟಚ್ ಮಾಡಿ ಸ್ವಾರಿ ಕೇಳ್ತಿಲ್ಲ. ಅದೇ ಡಾಕ್ಟ್ರಿಗೆ ಇಟ್ಟರೆ ಸ್ವಾರಿ ಹೇಳಿದಂದ್ರ ನಿನ್ನ ಹೆಣದ ಮೇಲೆ ನಿಂತು ಹೊಯ್ಕೊಳ್ಳೋದಿತ್ತೇನೋ ಮೊಮ್ಮಗನ.
ಹಾ,
ಸಾವ್ಕಾರ. ನಮ್ಮ ಮೊಮ್ಮಗಲ್ರಿ, ಇಂಥ ಸಾಕಷ್ಟು ಗಾಡಿ ಬಾಡಿ ಚೇಂಜ್ ಮಾಡೋದಕ್ಕೆ ಕಲಬೆರಕೆ ಕಳ್ಳರಿ ನಾನು.
ಅಯ್ಯಯ್ಯ, ಎಷ್ಟರ ಗಾಡಿ ಮಾಡಿಲ್ಲ ನಿನ್ನ ಪವರ್ ಭಾಳ ಇದ್ದಂಗೆ ಐತಿ.
ಆ
ಎಷ್ಟನೇ ಗಾಡಿ ಇದು?
ನಿನಗೆ ನೋಡಿದ್ರೆ ಕಾಣಿಸಲ್ಲ ಎಷ್ಟು ಗಾಡಿ ಮಾಡಿದ್ದು.
ಅಲ್ಲೆಲ್ಲಿ ನೋಡ್ರೆ ಗೊತ್ತಾಗತ್ತೆ, ಒಂದೇದು ಇಲ್ಲ ಎರಡನೇದು ಇರ್ಬೋದಳ ಅಷ್ಟ.
ಏ ಇಲ್ಲ, ಹಂಗೆ ಕಾಣಿಸ್ತೀನಿ ನಾ.
ಎಷ್ಟಾಗ್ಯಾವ? ಐದಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನ್ನ ಕೈಯಾಗ ಪಾರಾಗ್ಲಾಳಪ್ಪ ಇದು ಐದನೇದು ಕೈಯಾಗ. ನೋಡೋಣ ಒಂದು ಬೆಳಗ್ಗೆ 6 ಗಂಟೆ ತನ. ಯಪ್ಪ, ಇವ್ರು ಯಾರಂತ ತಿಳ್ಕೊಂಡು ಗಾಡಿ ಭಾಳ ಚಂದ ಹೊಡಿತಾನ,
ಭಾಳ ಚಂದ ಹೊಡಿತಾನೋ ಇರೋದೇ ಮಗ 3 ತಿಂಗಳು ಎಮ್ಮಿ ಕರಿನಾಟನ.
ತೋರ್ಸತ್ತೀರೇನ್ರಿ ಸಾವ್ಕಾರ ಹೊಡೆದಿರ?
ಲೇ ನಿಮ್ಮ ಅವನ ಇದಕ್ಕೆ ಯಾಕೆ ಬೆನ್ನತ್ತೀವಿ?
ಜಂಗ ತೆಗಿರ್ಬೇಕು ತೋರ್ಸಿ ಏನು ಮಾಡಿ
ಇದಕ್ಕೆ ಮ್ಯಾಲಿನ ಸಿಕ್ಕರೆ ತೆಳಗಿನ ಸಿಗಲ್ಲ, ತೆಳಗಿನ ಸಿಕ್ಕರೆ ಮ್ಯಾಲಿನ ಸಿಗಲ್ಲ.
ಏನ್ರಿ ಸಾವ್ಕಾರ, ಏನು ಏನು
ಇರ್ಬೋದು.
ತಮ್ಮ ಮ್ಯಾಲಿನ ಟೇರಿಂಗ ತೆಳಗಿನ ಬ್ರೇಕ್ ಹಾಕಲಚ್ಚೋ ಮತ್ತೆ ನೀ ಯಾರು ತಿಳ್ಕೊಂಡು?
ಹಿಂಗೆ ಮಾತಾಡ್ರಿ ಸಾವ್ಕಾರ? ತೆಳಗಿನ ಸಿಗರ್ ಮ್ಯಾಗಿನ ಸಿಗಲ್ಲ, ಮ್ಯಾಗಿನ ಸಿಗಲ್ಲ, ಈಗ ಕಾಣಿಸಲ್ ಕತ್ತಿ ಗುಂಟಿ ನಟ್ಟಿದ್ದೀನಿ ಸಾವ್ಕಾರಪ್ಪ, ನಂಗೆ ನೀವು ತಿಳ್ಕೊಬೇಡ್ರಿ.
ಏ ಮೊದಲ ಯಾವ್ರಿನಿಂದ ಮೊದಲದ ಹೇಳ ನನಗೆ.
ಯಪ್ಪ, ಅವನದು ಬಂಗಾರದ ಬಾಗಲಕೋಟಂತ.
ಪ್ರಶ್ನೆ ಅಲ್ಲಿ ಕೇಳ್ತೀನಿ, ಉತ್ತರ ಇಲ್ಲಿ ಬರ್ತದಂದ್ರ ಭಾರಿ ಬಿರ್ಸು ಟಚ್ ಮಾಡ್ಯಾನ್ರಿ ಈ ಮಗ.
ಇನ್ನ ಹೊತ್ತೊಂಡದಾಗ ಏನೇನು ಬರ್ತದ ನೋಡ್ರಿ.
ಮತ್ತ
ಓ
ಲೇ ನಿಮ್ಮ ಅವನು ಇಂಥವು ಕೆಲಸ ಹೊರಗೆ ಕೊಡ್ಬೇಡ ನಿಮ್ಮ ಅವನು.
ಬ್ಯಾಡಂತೀಯ?
ಅಪ್ಪ ಭಾಳ ಡೇಂಜರ್.
ಇಲ್ಲ, ಅವನೋನ್ ಏನಾಗೋದೈತಿ, ಡ್ರೈವರ್ ಸಿಕ್ಕ ನಮ್ಮ ಗಾಡಿಗೊಬ್ಬ ಗಾಡಿ ನಡೆದ್ರ ಸಾಕ, ಚಿಂತೆ ಮಾಡ್ಬೇಡಪ್ಪ.
ಮನಿಗೆ ಒಯ್ದು
ಗಾಡಿನೂ ಚಂದ ಹೊಲಿತಂತ ಅವನೋನ್ ಹೆಂಗೆ ಹೊಡಿತಾನಂತ ಅವ್ನ ಟೆಸ್ಟ್ ನೋಡಿ ಕೊಡೋಣ.
ಈಗ ಏನೇ ನೀವು ಮನಿಗೆ ಒಯ್ಯೋದೈತಿ, ಇದಕ್ಕೆ ಮನಿಗೆ ಒಯ್ಯೋದೈತಿ.
ಒಮ್ಮೆ ಇಟ್ಕೊಂಡ್ರಿ ನೋಡ್ರಿ.
ಹೌದು, ಮತ್ತ ಫಿಕ್ಸ್ ಆಗ ಮನೆಗೆ ಇಟ್ಕೊಂಡು ಬಿಟ್ಟಿನ ಈಗ ಗಾಡಿ ಹೊಡ್ಯಾಕ.
ಹಿರಿಯವನ ಆಗಿರ್ಲಿಕ್ಕಾಗಿ ಈ ಮಗನಿಗೆ ಮನಿಗೆ ಒಯ್ಯದ ಏನು ಮಸುಟಿಗೆ ಒಯ್ಯದ ನಾಟ.
ಅಲ್ಲ, ಗಾಡಿ ನಂದೈತ್ಲಾ.
ನಮಗೆ ಗಾಡಿ ಐತಿ ಬಂಗಾರದಟ್ಟು ಗಟ್ಟಿ, ಈ ಮಗ ಆಗ್ಯಾನ ಕುಂಬಳಕಾಯಿ ಸೊಟ್ಟಿ. ಮಗಳ ಇವನ ಕೈಯಾಗ ಕೊಟ್ರೆ ನಮ್ಮ ಗಾಡಿ ಎಲ್ಲ ಮೂರ ಬಟ್ಟೆ ಮೂರ ಬಟ್ಟಿ.
ಓ ಏನ್ ಮಾತಾಡ್ತೀರಿ ಸಾವ್ಕಾರ? ಆಲ್ ಇಂಡಿಯಾ ಪರ್ಮಿಟ್ ಪಡೆದಿ ಡ್ರೈವರ್ಗ ಇಂಜನ್ ಕವರ್ ತೆಗೆಯೋದು ಗೊತ್ತು, ಪವರ್ ತೋರಿಸೋದು ಗೊತ್ತು, ಮೂರನೇ ಗೇರ್ ಹಾಕಿ ಹಾರ್ನ್ ಹಿಚಕಿ ಮೂರನೇ ಕ್ರಾಸ್ ಓಡಿಸೋದನು ಗೊತ್ತು. ಇಷ್ಟು ಜನ ನಿಮಗೆ ತಿಳಿತಿಲ್ಲಪ್ಪ ಅಂದ್ರ ಬಿಚ್ಚ್ರಿ ನಿಮ್ ಕೋಟ, ತೋರಿಸ್ತೀನಿ ನನ್ನ ಚಾಟ.
ಅಯ್ಯ, ನಮ್ದು 5ನೇ ಗೇರಿನ ಗಾಡಿ ಐತಪ್ಪಿ, 3 ಗೇರಿಂದ ಇಲ್ಲಿ ಎಲ್ಲ ಹೋಗ್ಯಾವ, ಈಗ ಚೇಂಜ್ ಆಗ್ಯಾವ.
ಬೈ ಐದೈದು ಗೇರಾಗಿ ಹೊಡ್ಯೋ ಮಕ್ಕಳು ನಾವಲ್ಲ.
ಹಾ
ಏ ಸುಮ್ಮನಿಂದ್ರಿ ಓ ಗೋಳ್ ನನ್ನ ಮಕ್ಕಳೇ,
ಫಸ್ಟ್ ಯವ್ವ
ನಾ ಯಾರು, ನನ್ನ ಮಗಳಂದ್ರೆ ಏನು,
ನಮ್ಮಪ್ಪ.
ಅಬ್ಬಾ.
ನನ್ನ ಅಂತಸ್ತೇನು, ನನ್ನ ಮಗಳು ವರ್ಚಸ್ಸೇನು. ಹೊಡಿ ಮುಂಡಿ ಭೇಟಿ.
ಆಯ್ತಪ್ಪ, ಗಾಡಿ ಹೊಡ್ಯಕ್ ಫಿಕ್ಸ್ ಆಗಿ ಬಂದ್ ಬಿಡ್ಬೇಕಾ? ನಮ್ಮಪ್ಪ ಏನೇ ಕಾಣ್ಲಿ ಇವತ್ತು ಟ್ರೈನಿಂಗ್ ಹೋಗಿ ಬಿಡೋಣ ಅಂತ ಹೆಂಗಾಗತ್ ನೋಡ್ತಾನ ನಾನು.
ಓಕೆ
ಲೇ ಮಗನ, ಕೊಯ್ ಕುಸುಕು ಟುಯಿ ಟುಸುಕಿ ಏನಾರ ಅಂದಿ ಜಾಡ್ಜಿ ಒದಿಬಾರ್ದು.
ಹೋರಿ ಸೌಕರ, ನಿಮಗೇನು ಅನ್ನಲ್ರಿ?
ಒದ್ದ ಮಗನ ಸರ್ಕಾರ ಮಾಯ ನೀರು ಬಿಡ್ತೀವಿ ನೋಡು. ಹುಷಾರ್.
ಬ್ಯಾಸಿಗೆ ಅದ್ರಿ, ಒದ್ದೆ ಅಂದ್ರೆ ಬಿ ಸನಿ ಆತು, ನೀರಡಿಕೆ ಆಗ್ಯದ ಈಗ. ಸೌಕರ ಹೋತಿರಿ ಏನು? ನಮ್ಮ ಪಗಾರದಿಟ್ಟು ಏನು?
ಏ ಪಗಾರ, ಏ ಪಗಾರ ಅಂತ ಅವಂಗ.
ಪಗರಿಗೆ ಬಂದ್ರಿಯಪ್ಪ ನೀವು, ದಮ್ಮಿ ಬಂದಾಗ ಕಾಣ್ತೀರಿ.
ಹಾ ಏ ಇಲ್ಲ ಸೌಕರ, ನನಗ 12,000 15,000 18,000 ಅಂತ ಹೇಳ್ತಾರ.
ಅದು ಅವ್ರು ಬಹುತ್ತಲ್ಲ ಅಂಬಾಯ್.
ನನಗೆ ಅಲ್ಲಿ ದಂಧೆ ಮಾಡೋದಿಲ್ಲ, ನಮಗೆ ದಂಧೆ ನಿಮ್ಮ ಮನೆ ಮಾಡೋದ. ನನಗೆ ಪಟ್ಟದ ಪಗಾರ ಟರಸ್ರೀ ಸೌಕರ.
ಲೇ ಮಕ್ಕಳೇ, ನಿನಗೆ ಪಗಾರ ಕೊಡ್ಬೇಕಲ್ಲ, ಸಂಬಳ ಬೇಕು ನೀನು.
ಹಾ ಸಂಬಳ
ತೆಗೆದು ಕೊಡಬಾರ್ದು, ಕೊಟ್ಟ ಮಗನ ಅಂದ್ರೆ ಸಂಬಳ ಸಂಬಳ ಬಿದ್ದತ್ತ ನಿಂದು.
ಕೂಡ್ರಿ ಅಲ್ಲ, ಸುಂಬಳ ಬಿ ಕೂಡ್ರಿ ಅಲ್ಲ, ನಾವು ನಮ್ಮ ಇದು ಪಾಂಪ್ಲೆಟ್ ಚಿಟ್ಕಸ್ತೇವು.
ಇಲ್ಲೋ ಮಗಳ, ಅವ 10,000 ಕೊಡ್ತಾನ, ಇವ 20,000 ಕೊಡ್ತಾನ ಅಂತ ಹೇಳಿ ಆ 20,000 ರೂಪಾಯಿ ದುಡಿಯೋನ್ ಬಿಟ್ಟು ಇಲ್ಲೇ ನನ್ನ ಖುಷಿನ ಕುರ್ಕುರಿ ತಿಲ್ಲಕ್ಕೆ ಬಂದಿದ್ದೀ ಮೊಮ್ಮಗನ.
ಕುರುಕುರಿ ತಿಲಗ್ ಬಂದಿಲ್ರಿ, ಕಟ್ರ ಪಾವ್ ತಿಲಗ್ ಬಂದಿನ್ರಿ, ಕಟ್ರ ಪಾವ್
ಕಡಕಿಲ್ಲವು
ತಿನ್ನಗತ್ತ ಪಾವ್
ವಡಪ್ಪ ಹೋದು.
ವಡಾಪಾವ್ ಇಲ್ಲ, ಪೆಡ್ರ ಪಾವು ಇಲ್ಲ, ಆ್ಯಪಲ್ ಆ್ಯಪಲ್ ಇದಾವು.
ಆಟ ಬೀರ್ತಾವ
ಲೇ ಮಗನ,
ಹಾಂ ಹೇಳ್ರಲ್ಲ.
ಇಲ್ಲೇ ನೋಡ್ರಿ,
ಹಾಂ
ಲೇ ಮಗಳ,
ನೋಡವ್ರಿ ನೋಡವ್ರಿ ನೋಡವ್ರಿ. ಬನ್ನಿ ಹೋಗಿದಿಲ್ರಿ ನಾ ಬಾಳಿ ಗಿಡ.
ಬಾಳೆಕಾಯಿ ಇನ್ನೂ ನೋಡಿಲ್ಲ, ಬಾಳೆಕಾಯಿ ಇನ್ನೂ ನೋಡಿಲ್ಲ, ನೆಕ್ಸ್ಟ್ ಬಂದಾಗ ನೋಡ್ತೀನಂತ.
ಹಾ
ಥೂ, ನಿಂದ ಒಂದು ಜನ್ಮ.
ಯಪ್ಪ ನಡಿ ನೀನು, ನಾ ಬರ್ತೀನಿ ಅಂತ ಪಟ್ನ ಇವ್ನು ಕರ್ಕೊಂಡು ನೀನು ಆ ರೂಮ್ ಖಾಲಿ ಐತ್ಲೆ ಅದನ್ನೆಲ್ಲ ಸ್ವಚ್ಛ ಮಾಡಿ ನಡಿ.
ನನ್ನ ಮುಂದೆ ನಾಟಕ ನೀ ಮೊದಲು ನಡಿ, ನೀ ಮೊದಲು ನಡಿ, ನೀ ಮೊದಲು ನಡೀಲಿದು. ನೋ ನೋ ನೋ,
ಓ ಏ ಏನು ಪಾಡ ಮುದುಕದ್ರಿ?
ನಕೋ ನಕೋ, ಒಟ್ಟು ಬಣ್ಣ ಹೋಗ್ತದ, ಮಕ್ಕಳು ಚೂಸ್ಬೇಡ.
ಏಯ್ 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 ಕಳಸ ಅದಕ್ಕ ಪಟ್ಟದ ಗಾಡಿ ಮ್ಯಾಗಿನ ಹಲ್ಲಿ ಬಡದ ಕಿಸಿನ ಒಣಗೆ ಹಾಕಿ.
ಯಪ್ಪ ಬರ್ತೀನಿ ನಡಿ. ನಿನ್ನ ನಾವು ಗೊತ್ತಿ ಕಳಿಸ್ತಾನ, ಸುಮ್ಮ ಮುಚ್ಕೊಂಡು ನಿಂದ್ರ.
ಅವ ಏನು ಕುದುತ್ತಾನೆ ಈಗ ಕಾಣಿಸಲಕ ಹಲ್ಲಿ
ಇದು ಪ್ರಾಕ್ಟೀಸ್.
ಏನಂತ ತಿಳ್ಕೊಂಡು ನಮ್ಮಪ್ಪ ಅಂದ್ರೆ ಜವಾರಿ
ಕಾಣಿಸ್ದಂಗ ಕಾಣಿಸಲಕತ್ತಾನ.
ಲೇ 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 ಮಗನ, ಇದು ಪ್ರಾಕ್ಟೀಸ್ ನನ್ನ ಮಗಳಿಗೆ ನಿಮ್ಮಂಥವ್ರಿಗೆ ಯಾಕೆ ಇಟ್ಟಿದ್ ನಾ ಟ್ರೈನಿಂಗ್ ಇಟ್ಟಿದ್ದ.
ಜವಾರಿ ಬೀಜ ಐತೆ ಅದು. ಹಾ ಯಪ್ಪ ಯಪ್ಪ ಒಂದ್ ಸ್ವಲ್ಪ ನಡಿ ನೀನು.
ಅದಕ್ಕೆ ಮನೆಗೆ ತರಬೇಡ, ಬೀಜ ಭಾಳ ಕೈ ಅದು.
ಏ ಇಲ್ಲ ಇಲ್ಲ,
ಮನಿ ಹಿಂದೆ ಬರ್ತಾ ಮೆಳಗ್ ಮೇ ಬರ್ತಾ.
ಬರ್ಲೇನು?
ಟಾಟಾ.
ಓ ಸೌಕಾರ ನಿಂದ್ರಿ.
ಫಿಕ್ಸ್ ನೋಡ್ಲೆ ಗಾಡಿ ಹೊಡ್ಯಾಕ.
ನೀ ಯಾವಾಗ ಹೇಳ್ತಿ ಅವಾಗ.
ಹಾ.
ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನಿನ್ನ ಲವ್ವರ.
ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಬಾರೆ ನನ್ನ ಬಂಗಾರಿ, ಹೋಗಬೇಡ ಚೆಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ಅಯ್ಯೋ.
ಸಾಲಗ ಬಯಸಿದ ಮಾಸ್ತರ ನನ್ನ ಎದಿ ಸೆಳೀರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಹೇ ಬಾಗಲ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ.
ಬರ್ಲಾ?
ಓಕೆ.
ಪಟ್ನ ಬರೋದ್ ಮರಿಬೇಡ.
ಬಂದ.
ಟಾಟಾ ಬಾಯ್.
ಪಟ್ಟನೆ ಬಂದು ನೀವು ಸಟ್ ಅಂತ ತಯಾರಾಗ್ರಿ ನೀವು. ಏನ್ ಮಾಡಿದ್ರಿ ಮುದುಕು ಸುಧಾರಸ ಉಡಲಾಗೇನ್ರಿ. ಏನಾರ ಮಾಡಿ ಈಕಿಗೆ ಒಲಿಸಲಿಲ್ಲ, ಹೋಯ್ತು ಮಾತ.